ಬ್ರಹ್ಮರಾಕ್ಷಸ, ದೆವ್ವಗಳು, ಕೊಳ್ಳಿ ದೆವ್ವ, ಈ ಥರ ಎಲ್ಲ ತುಂಬಾ ಕತೆಗಳನ್ನ ನಮ್ಮ ಅಜ್ಜಿ ಹೇಳ್ತಾ ಇದ್ರು.
ಹ್ಮ್
ಯಾರಾದ್ರೂ ಹಳ್ಳಿಗಳಲ್ಲಿ ತೀರಿ ಹೋದ್ರೆ ಅವಾಗ್ಲೂ ಭಜನೆ ನಡೀತಾ ಇತ್ತು.
ಹ್ಮ್ ಹ್ಮ್.
ಆ ಶವದ ಮುಂದೆ ಭಜನೆ ಮಾಡ್ತಾ ಇದ್ರು ಆಕ್ಚುಲಿ.
ಪಾಶ್ಚಿಮಾತ್ಯ ಕಥೆಗಳು ಅಥವಾ ಟಾಲ್ಸ್ಟಾಯ್ ಅವರ ಕಥೆಗಳನ್ನ ಓದ್ಬೇಕಂತ ಅದು ಯಾಕೆ ಅನ್ನಿಸ್ತಿತ್ತು?
ಪ್ರಾಣಿಗಳು ಇರ್ತಾ ಇದ್ದಿದ್ರಿಂದ ಬಾಲ್ಯದಲ್ಲಿ ಅವ್ರ ಕತೆಗಳನ್ನ ಓದ್ತಾ ಇದ್ದೆ. ಈ ಕಾದಂಬರಿ ಬರೆದಿದ್ದು ಆಕಸ್ಮಿಕ. 22-23 ಏಜ್ ದಾಟಾದ್ಮೇಲೆ ಏನೇ ಕಷ್ಟ ಬಂದರೂ ಅದನ್ನ ನಾನೇ ಹ್ಯಾಂಡಲ್ ಮಾಡ್ಕೋಬೇಕು. ಕೆಲವು ಕಷ್ಟಗಳನ್ನ ಹೇಳ್ಕೊಳಕ್ಕೂ ಆಗಲ್ಲ ಫ್ಯಾಮಿಲಿನಲ್ಲಿ.
ಮನುಷ್ಯರ ಜೀವನ ಶೈಲಿ ಅದ್ಯಾವುದು ಭಯ ಬೀಳಿಸ್ಲಿಲ್ವಾ ನಿಮ್ಗೆ?
ಕಾದಂಬರಿ ಬರಿಬೋದು ಅಂತ ಐಡಿಯಾ ಇಲ್ಲ. ಅದನ್ನ ನಾನೊಂದು 20-25 ಪೇಜಸ್ ಅಷ್ಟು ಬರೆದು ಅಲ್ಲಿಗೆ ನಿಲ್ಲಿಸ್ದೆ ನಾನು.
ಒಂದಷ್ಟು ಕುರುಹುಗಳಿರುತ್ತೆ, ಇದು ಹಿಂಗ್ ನಡೆದಿದೆ ಅಂತ.
ಹೌದು ಹೌದು.
ನಿಮ್ಮ ಈ ಕಾದಂಬರಿಗೆ ಆ ತರದ ಐತಿಹ್ಯಗಳು ಸಿಕ್ಕಿದೆ ಅಲ್ಲಿ.
ಸೌತ್ ಆಫ್ರಿಕಾದಲ್ಲಿ ಅವರು ಸ್ಲೇವ್ಸ್ನ ಇಟ್ಕೊಂಡು ಬಂದು ಇಂಡಿಯಾದಲ್ಲಿ ಮಾರ್ತಾ ಇದ್ರು.
ಈ ಬರವಣಿಗೆ ಇದೆಯಲ್ಲ, ಯಾವ ಕಾರಣಕ್ಕೆ ಈ ತರ ಬರಿಬೇಕಂತ ನಿಮ್ಗೆ ಅನ್ನಿಸ್ತು?
ಒಬ್ಬ ಕಳ್ಳ ಇರಲಿ, ಸಮಾಜ ತೊಂದರೆ ಇಲ್ಲ, ಒಬ್ಬ ಸುಳ್ಳ ಇರಲಿ ತೊಂದರೆ ಇಲ್ಲ. ಈ ವಿಶ್ವಾಸಘಾತಕರು, ದ್ರೋಹದೂತರು, ಅಂದ್ರೆ ಈ ಮೋಸಗಾರರು ಇರ್ತಾರಲ್ಲ, ಅದು ಒಂದು ಊರಿಗೆ ಊರನ್ನೇ ಹಾಳು ಮಾಡ್ತಕ್ಕಂಥ ಕ್ಯಾರೆಕ್ಟರ್ಗಳು.
ಎಲ್ಲ ಐತಿಹಾಸಿಕ ವಿಷಯಗಳನ್ನ ಒಳಗೊಂಡೊಂದು ಕಾದಂಬರಿ. ನಿಮ್ ಮುಂದಿನ ಕಾದಂಬರಿ ಏನ್ ಹೇಳಲಿಕ್ಕೆ ಹೊರಟಿದೆ?
ಮುಂದಿನ ಕಾದಂಬರಿಯಲ್ಲಿ ಪೋಸ್ಟ್ ಇಂಡಿಪೆಂಡೆನ್ಸ್ ಇಂಡಿಯಾ ಹೇಗಿತ್ತು.